ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜಿ ಸತ್ ಸಾಯಿ. ಅದೇ ಹಿಂದಿನ ಎಪಿಸೋಡು ನೀವು ಕಣೇರಿ ಅಪ್ಪಾಜಿ ಮಾಟ್ಟೋಳಿ ಗ್ರಾಮ, ಸವದತ್ತಿ ತಾಲೂಕು, ಬೆಳಗಾವಿ ಡಿಸ್ಟಿಕ್ನಲ್ಲಿ ಏನು ನೀವು ಮೊದಲನೇ ಎಪಿಸೋಡ್ ನೋಡಿದ್ರಿ, ಅದರ ಎರಡನೇ ಭಾಗ ಇದು. ಇದನ್ನು ಈಗ ನಾವು ಎರಡನೇ ಭಾಗ ತಮಗೆ ತೋರಿಸ್ತಾ ಇದ್ದೀವಿ. ಅಲ್ಲಿ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘದ ಉದ್ಘಾಟನೆ ಮತ್ತು ರೈತರ ಸಲುವಾಗಿ ಸಂವಾದ ಮಾಡಿಸೋ ನಮ್ಮ ಕಣೇರಿ ಅಪ್ಪಾಜಿ, ಶ್ರೀ ಕಣೇಜಿ ಅಪ್ ಅಪ್ಪ ಕಣೇರಿ ಅಪ್ಪಾಜಿಯವರು ಅವ್ರದ್ದೇನು ಮೊದಲನೇ ಭಾಗ ನೋಡಿದ್ದೀರಿ ನೀವು, ಇದು ಎರಡನೇ ಭಾಗ ತೋರಿಸ್ತಾ ಇದ್ದೀವಿ ನಾವು. ತಮಗೆ ಲೈಕ್ ಆದರೆ ಇದನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ದಯಮಾಡಿ ಎಲ್ಲ ಕಡೆ ಶೇರ್ ಮಾಡಿರಿ. ಹಾಂ, ನಿಮ್ಮ ಸಹಕಾರ ಇರಲಿ ಅಂತ ತಿಳ್ಕೊಂಡು ತಮ್ಮ ಕಳಕಳಿಯಿಂದ ವಿನಂತಿ ಮಾಡಿದ್ರೆ ಎರಡನೇ ಭಾಗ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಸಾಯಂಕಾಲ ತೆಗೆದಿದ್ರು ಬೇಡ, ಮುಂಜಾನೆ ತೆಗೆದ್ರು, ತಗೊಂಡು ಬಂದ್ರು. ಇವ್ರು ಸಂಜೆ ಒಲಿ ಮ್ಯಾಗ ಏರಿಸಿದ್ರು. ಯಾವ್ದು ಸ್ಪ್ರೇ ಮಾಡಿರ್ತೀವಲ್ಲ ಅವು ಕನಿಷ್ಠ ಮೂರು ದಿವಸದ ನಂತರ ಬಳಸ್ಬೇಕು ಅವ್ನ ಕರೆ ಅಂದ್ರೆ. ಅವು ಮೂರು ದಿವ್ಸ ಜೀವಂತ ಇರಂಗಿಲ್ಲ, ಅದು ಹೆಡಕ್ ಒಗದ ಬಿಡ್ತೈತಿ. ಹೆಡಕ್ ಒಗಿದ್ರಾಗ ಮಾಡಿ ತಿನ್ಬೇಕಂತ ಇವ್ರು. ಇನ್ನು ಅದು ಹೆಡಕ್ ಒಗಿಬಾರ್ದು ಅಂತ ತಿಳ್ಕೊಂಡು ವ್ಯಾಪಾರ ಮಾಡೋರು, ತರಕಾರಿ ವ್ಯಾಪಾರ ಮಾಡೋರು ಒಂದು ಸ್ಪ್ರೇ ಮಾಡ್ತಾರ. ಅದು ಅದು ಹಿಂಗ್ ಸ್ಪ್ರೇ ಮಾಡಿದ ಕೂಡಲೇ ದಡಗ್ಗನ್ನ ಆಗಪ್ಪನ ಗತೆ ಎದ್ದು ನಿಂದಿರ್ತೈತಿ. ಹಿಂಗೆ ಮುಂದೊಂದು ತಾಸು ಎರಡು ತಾಸು ಹೋದ ಕೂಡಲೇ ಮತ್ತೆ ಮೆತ್ತಗಾಕೈತೆ. ಮೆತ್ತಗಾಗಣ ಮತ್ತೊಮ್ಮೆ ಸ್ಪ್ರೇ ಮಾಡ್ತಾನ. ಅದನ್ನ ತಂದು ನಾವು ನೀವು ಎಲ್ಲರೂ ತಿಂತೀವಿ. ಆಮ್ಯಾಗ ಇದ್ರ ಕೂಡ ಹಾಲ, ಡೂಪ್ಲಿಕೇಟ್ ಹಾಲೆಲ್ಲ ಡೇರಿಯಾಗಿಂದ ಬರ್ತಾವಲ್ಲ ಪಾಕೆಟ್ನಾಗ. ನಮ್ಮ ದೇಶದಾಗ ಹಾಲು ಹದಿನೈದು ಕೋಟಿ ಲೀಟರ್ ತಯಾರಾಕತಿ. ಪ್ರತಿ ದಿವಸದ ಬಳಕೆ ಅರವತ್ತೈದು ಕೋಟಿ ಲೀಟರ್ ಹಾಲು ಬಳಕೆ ಆಕತಿ. ಅಂದ್ರೆ ಐವತ್ತು ಕೋಟಿ ಲೀಟರ್ ಹಾಲು ನಕಲಿ ತಯಾರಾಕತಿ ದೇಶದಾಗ. ಆಮ್ಯಾಗ ಅದ್ರಾಗೂ ನೋಡ್ರಿ, ಯಾರ್ಯಾರು ಆಕಳುಗಳು ಎಮ್ಮೆಗಳು ಅಂತೇಳಿ ಮಾಡ್ಕೊಂಡಾರಲ್ಲ, ಅದು ಹಾಲು ಕೊಡಂಗಿಲ್ಲ ಆಕಳು ದಡಗ್ಗನ ಅಂತ. ಆಮ್ಯಾಗ ಹಾಲು ಕೊಡುವ ಆಕಳುಗಳು ಎಮ್ಮೆಗಳು ಕರುಗಳು ಇದ್ವು ಅಂದ್ರೆ ದಿನ ಒಂದ್ ಲೀಟರ್ ಹಾಲು ಕುಡಿತಾವು. ಅವು ದಿನ ಒಂದ್ ಲೀಟರ್ ಹಾಲು ಕುಡಿದ್ರೆ ದಿನ ಅರವತ್ತು ರೂಪಾಯಿ ನಮ್ದು ಲಾಸ್ ಆಕೈತೆ ಅಂತ ತಿಳ್ಕೊಂಡು ಕರನ್ನ ಮೊದಲನೇ ದಿವಸ ಕೊಂದು ಬಿಡ್ತಾರೆ. ಇರ್ಲಿಕ್ಕಂದ್ರೆ ಬರ್ತಾರ ಅವ್ರ ಒಂದ್ ಗಾಡಿ ತಗೊಂಡು ನೂರು ರೂಪಾಯಿ ಇನ್ನೂರು ರೂಪಾಯಿ ಕರುಗಳನ್ನ ತಗೊಂಡು ಹೋಗ್ತಾರ. ಕರುಗಳನ್ನ ಕಡ್ಯಾಕ್ ತಗೊಂಡು ಹೋಗ್ತಾರ, ಕೊಟ್ಬಿಡ್ತಾರ. ನಾವು ಎಲ್ಲ ರೈತರು, ನೀವು ಎಲ್ಲ ಅವ್ರ ಅದೇರಿ, ನೀವೇನ್ ಭಾಳ ಹಳಾಡ್ಸಕ್ ಹೋಗ್ಬೇಡ್ರಿ. ಮತ್ತ ಅಂಥ ದೊಡ್ಡ ದಯೆಗೆ ಪಾತ್ರರು ನೀವು ಯಾರು ಇಲ್ಲಿದ್ರ.
ನೀವಂದ್ರೆ ನಾನೇ, ನಾ ಅಂದ್ರೆ ನೀವ. ಎಲ್ಲರೂ ಕರಗಳು ಮಾರಾಟ ಮಾಡೋರ ಅದೀವಿ ನಾವು. ಆಮ್ಯಾಗ ಮುಂದೆ ಕರ ಇಲ್ಲ ನನಗೆ ಒದ್ಯಾಕ ಶುರು ಮಾಡ್ತತಿ. ಒದ್ಯಾಕ ಹತ್ತಿದ ಕೂಡಲೇ ರೂಪಾಯಿಗೆ ಒಂದು ಇಂಜೆಕ್ಷನ್ ಸಿಗ್ತಾವ. ಅದು ಪ್ರತಿಬಂಧಿತ ಇಂಜೆಕ್ಷನ್, ಅದನ್ನ ಕೊಡಬಾರ್ದಂತ ಐತಿ. ಆ ಇಂಜೆಕ್ಷನ್ ಮಾಡಿದ್ರು ಅಂದ್ರು ಕೆಲವೇ ಸೆಕೆಂಡ್ಗಳಲ್ಲಿ ಅದು ರಕ್ತದಲ್ಲಿ ಹಾಲಿನಲ್ಲಿ ಇಳಿದು ಬಿಡ್ತದೆ. ಆ ಹಾಲು ನೀವು ಕೆಲವು ದಿವಸ ತಿಂದ್ರೆ ಅಂತಂದ್ರೆ ನಪುಂಸಕರಕ್ಕೆ. ಆ ಹಾಲು ಆಕ್ಸಿಟಾಕ್ಸಿನ್ ಏನೈತದು ಅದನ್ನು ಇಂಜೆಕ್ಷನ್ ಬಡಿತಾರ, ಬಡದ ಕೂಡಲೇ ಆ ಹಾಲಿನೊಳಗೆ ತಕ್ಷಣ ಬರ್ತೈತೆ ಅದು. ಆ ಹಾಲು ನಿಮ್ಮ ಡೇರಿ ಹಾಲಿನೊಳಗೆ ಬರ್ತೈತಿ, ಮತ್ತೆ ಆ ಹಾಲಿನೊಳಗೆ ಬರ್ತೈತಿ. ಬಂದ್ರಂದ್ರೆ ಅದನ್ನ ಊಟ ಮಾಡ್ತೀರಿ. ಉಂಡು ಕೂಡಲೇ ನೀವು ಬಹಳ ದಿವಸ ಹೋದ ಕೂಡಲೇ ಮಕ್ಕಳಾಗುದು ನಿಮ್ಗೆ. ಮೊದಲು ರಾಜ್ಯಕ್ಕೆ ಒಂದಿದ್ದು I V F centre, ಪ್ರಣಾಳಿಕಾ ಶಿಶುಗಳ ಕೇಂದ್ರಗಳು. ಈ ಊರಾಗ ಎರಡೆರಡು ಮೂರು ಮೂರು ಅದಾವ. ಎಲ್ಲಿಗೆ ಬಂದೀವಿ ಅಂದ್ರೆ ಇಲ್ಲಿಗೆ ಬಂದೀವಿ. ನಮ್ಮ ಹೊಲ, ನಾವು ದುಡಿಯೋರು, ನಾವು ಚಂದಾಗಿ ಮಾಡ್ಕೊಂಡು ತಿಲ್ಲಾರ್ದಕ್ಕ ಯಾರ್ದಾರ ಆಳುಗಳಾಗಿ ದವಾಖಾನ್ಯಾಗ ಹೋದಿವಿ ಅಂದ್ರೆ ನಮ್ಮನ್ನ ದನ ದನಕ್ಕಿನ್ನ ಚಲೋ ಟ್ರೀಟ್ಮೆಂಟ್ ಕೊಡ್ತಾರೆ. ಆ ದವಾಖಾನ್ಯಾಗ ಏನು ನಂದ ದವಾಖಾನೆ ಐತೆ, ಅದಕ್ಕೆ ಹೇಳಕತ್ತೀನಿ ನಾನು. ಇನ್ನೂರು ಬೆಡ್ಡಿಂದ ಹಾಸ್ಪಿಟ್ಲ್ ಐತೆ ನಂದು. ಅಲ್ಲೇನು ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾರಲ್ಲ, ಅದನ್ನು ಹೊರಗೆ ನೋಡಿ ಹಂಗ ಆಗ್ಬಾರ್ದಂತ ನಾವೊಂದು ತೆಗೆದೆ. ದವಾಖಾನೆಗಳು ಅಂತಂದ್ರೆ ಸೇವಾ ಕೇಂದ್ರಗಳಲ್ಲವು, ಅವು ಬಿಸ್ನೆಸ್ ಸೆಂಟ್ರು. ಎಲ್ಲರ ರಸ್ತಾದಾಗ ಬಿದ್ದಿ ಅಂದ್ರ ಆ ನೂರ ಎಂಟು ನಂಬರ್ದ ಗಾಡಿ ಬರ್ತೈತಲ್ಲ, ಅದು ನಿಮ್ಮನ್ನ ದವಾಖಾನೆಗೆ ಒಯ್ದು ಮುಟ್ಸಿದ ಕೂಡಲೇ ಅವ್ನು ಮೂವತ್ತು ಸಾವಿರ ರೂಪಾಯಿ ಕೊಡ್ತಾನೆ. ನಾವು ಬಂದು ಕೇಳಿದೆ, ಅಲ್ಲೋ ಮತ್ತೆ ಎಲ್ಲಾರ ಕಡೆ ತೊಗೊಂಡು ಹೋಗ್ತೀರಿ, ನಮ್ಮ ಹಾಸ್ಪಿಟ್ಲ್ಗೆ ಯಾಕೆ ತರಂಗಿಲ್ಲ ಅಂತ ಕೇಳಿದೆ. ಮೂವತ್ತು ಸಾವಿರ ಕೊಡ್ತಾರ ಅವ್ರು, ನೀವು ಕೊಡೋರ್ನ ತಂದವ ನನಗೆ. ನಾ ಯಾರಿಗೆ ಒಂದು ದುಡ್ಡು ಕೊಡೋ ಮನುಷ್ಯ ಅಲ್ಲ. ಏನ್ ನಡ್ದೈತೆ ಜಗತ್ನಾಗ? ಇನ್ ಮುಂದೆ ಸೇವಾ ಮತ್ತ ಆ ಮೂವತ್ತು ಸಾವಿರ ರೂಪಾಯಿ ಅವ್ರ ಕಿಶೆದಂಗ್ ಕೊಡೋರು ಅದಾರ ಹಾಸ್ಪಿಟಲ್ದವರು, ನಿನ್ನ ಬಿಲ್ನಾಗಿಂದ ಕಟ್ ಮಾಡಿ ಕೊಡೋರು. ಇದು ಎಲ್ಲ ಇಷ್ಟೆಲ್ಲ ಗೊಂದಲ ಯಾಕ ಅಂದ್ರ ನಾವು ನೆಟ್ಟಗೆ ಒಕ್ಕಲ್ತನ ಮಾಡಿ ನಮ್ಮ ಮನಿ ಸಲುವಾಗಿ ಒಕ್ಕಲ್ ನಾವು ಬದುಕಾಕ ಒಕ್ಕಲ್ತನ ಮಾಡ್ಬೇಕ್ರಿ. ನಮ್ಮ ಬದುಕಿಗಾಗಿ ಒಕ್ಕಲ್ತನ ಆಗ್ಬೇಕಲ್ಲ, ನಮ್ಮ ಬದುಕಿಗಾಗಿ ಏನೂ ಇಲ್ಲ. ನಮ್ಮ ಬಾಳ್ವೆಕ್ ನಾವ್ ಏನೋ ಮಾಡೋದು, ನಾವ್ ಎಲ್ಲ ಮಾಡೋದು ಮಂದಿ ಸಲುವಾಗಿ ಬದುಕೀವಿ. ನಮ್ಮ ಬದುಕಿಗಾಗಿ ನಮ್ಮ ಹೊಲ ಮನೆಗಳು ಇಲ್ಲ. ನಾವು ಯಾರ ಸಲುವಾಗಿ ಬದುಕಾಕತ್ತೀವಿ? ಅವ ಟ್ರ್ಯಾಕ್ಟರ್ದವನ್ ಸಾಲದ ಸಲುವಾಗಿ ಬದುಕ್ತೀವಿ, ಅಂಗಡಿಯವನ ಸಾಮಾನು ಖರೀದಿ ಮಾಡಕ್ ಬದುಕೀವಿ, ಮತ್ತೊಬ್ಬ ಕಾಯಿಪಲ್ಯ ಮಾರಾಟ ಮಾಡೋ ಸಲುವಾಗಿ ಬದುಕೀವಿ, ಟಿವಿ ಬಿಲ್ ಕೊಡೋನ್ ಸಲುವಾಗಿ ಏನದು ರೀಚಾರ್ಜ್ ಮಾಡಿ ಕೊಡಾಕ್ ಬದುಕೀವಿ, ಮೊಬೈಲ್ ರೀಚಾರ್ಜ್ನವ್ರ ಸಲುವಾಗಿ ಬದುಕೀವಿ. ನಮ್ಮ ಸಲುವಾಗಿ ಏನೈತಿ ನಮ್ಮ ಬದುಕಿನಾಗ? ಬೆಳಗ್ಗೆ ಎದ್ದಾಗಿಂದ ಹಿಡ್ಕೊಂಡು ರಾತ್ರಿ ತನಕ ನೋಡ್ರಿ ನೀವು, ಮಂದಿ ಕೊಡುದ ಆತಪ್ಪ, ನಿನಗ್ ಬರುದು ಏನೈತಿ ಅಂತ. ವರ್ಷದಾಗ ಒಂದ್ ದಿವ್ಸ ಬಂದಿರ್ತೈತೆ, ಅದನ್ನ ವರ್ಷದ ತುಂಬಾ ಬರೀ ಹಂಚ್ಕೋತ ತಿರ್ಗಾಡ. ನಿನಗೇನು ಉಂಡು ಸುಖನೋ ತಿಂದು ಸುಖನೋ ಏನ ಯಾವ ಸುಖ ಕಂಡಿ ಇದ್ರೊಳಗ? ಸುಖ ಕಾಣೋ ಮಾರ್ಗನ ಒಂದ್ ಎರಡು. ಚಂದಂಗ್ ಉಣ್ಬೇಕು, ಚಂದಾಗಿ ತಿನ್ಬೇಕು, ಚಂದಾಗಿ ಮಲ್ಕೋಬೇಕು. ಉಂಡದ್ದು ಯಾ ಹ್ಯಾಂಗ್ ಉಂಡಿ ಇದ್ರದ್ದು ಇದಕ್ಕೂ ಗೊತ್ತಿಲ್ರಿ. ಅದು ಮೊಬೈಲ್ದಾಗ ತಿಂತಿರ್ತೈತಿ, ಇಲ್ಲ ಟಿವಿ ಮುಂದೆ ಕುಂತರ ತಿಂತಿರ್ತೈತಿ. ಅದ್ರಾಗ ಅಡಿಗೆ ಏನೈತಿಲ್ಲ ಅದು ಸಹಿತ ಗೊತ್ತಾಗೋದಿಲ್ಲ. ನಾವು ಯಾವ ಸುಖಕ್ಕಾಗಿ ಬದುಕೋದು? ರೈತರು ನಿಮ್ಗೆ ನಿಜವಾಗಿ ಹೇಳ್ತೇನೆ, ನಮ್ಮ ಮಠದಾಗ ನಾ ನಾ ಮಾಡಿಲಾರ್ದ ಯಾವುದು ಹೇಳುದಿಲ್ಲ ನಿಮ್ಗೆ. ಇನ್ನೊಂದು ಮಾತು ಹೇಳ್ತೇನೆ, ನಮ್ಮ ಮಠದಾಗ ದಿನ ಮೂರ್ ಸಾವಿರ ಮಂದಿ ಪ್ರಸಾದ ಮಾಡ್ತಾರೆ. ಶನಿವಾರ ರವಿವಾರ ಇತ್ತಂದ್ರೆ ಒಂದು ಹತ್ತು ಸಾವಿರ ಮಂದಿ ಪ್ರಸಾದ ಮಾಡ್ತಾರೆ. ಆದ್ರೆ ನಾ ಎಂದೂ ಈ ಅಂಗಡಿಯನ್ ಪಾಕೆಟ್ ಎಣ್ಣೆ ಎಂದೂ ತಂದು ಹಾಕಿಲ್ಲ, ಡಬ್ಬಿಗಳನ್ನ ಎಣ್ಣೆ ತಂದು ಎಂದೂ ಹಾಕುದಿಲ್ಲ. ದಿನ ಹತ್ತು ಸಾವಿರ ಮಂದಿ ಉಣ್ತಾರ, ಗಾಣದ ಎಣ್ಣೆನೇ ಅವ್ರಿಗೆಲ್ಲರಿಗೂ ಪ್ರಸಾದ ಮಾಡಿಸ್ತಾನೆ. ಆಮ್ಯಾಗ ತುಟ್ಟೈತಂತ ತಿಳ್ಕೊಂಡು ಸಾವಯವ ಪದಾರ್ಥಗಳನ್ನು ಬಿಟ್ಟಿಲ್ಲ ನಾನು. ಸಾವಯವ ಪದಾರ್ಥಗಳನ್ನೇ ಅವ್ರಿಗೆಲ್ಲ ಬಳಕೆ ಮಾಡ್ಲ. ನಾನು ಎಲ್ಲ ತರಕಾರಿ ನಮ್ಮ ಅನ್ನ ಕ್ಷೇತ್ರದೊಳಗೆ ದಾಸೋಹದೊಳಗೆ ಎಲ್ಲ ಸಾವಯವನ ಬಳಸ್ತೇನೆ. ಸಾವಯವ ಎಲ್ಲ ಅದಕ್ಕೆ ಬಳಸ್ತೇನೆ. ಇರ್ಲಿಲ್ಲ ಅಂದ್ರೆ ಏನಂತಾರ, ಸ್ವಾಮಿಗಳು ತಮ್ಮ ಪೂರ್ತಿಕ ಪ್ರಸಾದ ಚಲೋ ಚಲೋ ಕಿಮ್ಮತ್ತೇನ್ ಮಾಡ್ಕೊಂಡು ಉಣ್ತಾರ, ಬಂದವ್ರಿಗೆ ಹೋದವ್ರಿಗೆ ಎಲ್ಲ ಕಸಾನ ತಿನ್ನಿಸ್ತಾರ ಅಂತ ಹಿಂಗಿಲ್ಲ. ನಾ ಎಲ್ಲರೂ ಏನ್ ಉಣ್ತಾರ ಅದೇ ದಾಸೋಹದಾಗ ಹೋಗಿ ನಾನು ಊಟ ಮಾಡ್ತೇನೆ. ನಾ ಮೊದಲು ಉಂಡು ನೋಡ್ತೇನೆ, ಆಮ್ಯಾಗ ಹಿಂದಾಗಡೆ ಉಳ್ದವ್ರಿಗೆ ಉಣ್ಣು ಅಂತ. ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣ ಉಂಟೆ ಸರ್ವಜ್ಞ. ನಾ ಏನ್ ಹೇಳಕತ್ತಿದ್ ನಿಮ್ಗ, ನಮ್ಮ ಮನೆಗೇನು ಊಟ ಮಾಡ್ತೀವಲ್ಲ ಅಷ್ಟು ಮಾಡ್ಕೊಳಕ್ ಹೊಲ ನಿಮ್ಮ ಹತ್ರ ಅದಾವೋ ಇಲ್ವೋ? ಎಲ್ಲರ ಮೂಲ್ಯಾಗ ಒಂದು ಗುಂಟೆದಾಗ ನಿಮ್ಮ ಮನೆಗೆ ಬೇಕಾಗೋ ತರಕಾರಿ ಎಲ್ಲ ಬರೇ ಒಂದು ಗುಂಟೆದಾಗ ಆಕೈತೆ. ಹಾಗಾದ್ರೆ ಯಾಕೆ ಮಾಡ್ಕೋಬಾರ್ದು? ನಿಮ್ಮ ಮನೆಗೆ ಬೇಕಾಗುವಷ್ಟು ಕಾಳ ಕಡಿ ನಿಮ್ ಕಬ್ಬಿನಾಗ ಒಂದ್ ಜರ ನಡುವ ಸಾಲ, ಒಂದ್ ಸಾಲ್ ಬಿಟ್ಟು ಒಂದ್ ಸಾಲ್ ಕಬ್ಬು ಹಚ್ಚ್ರಿ, ನಡುವಿಂದ್ರಾಗ ನಿಮ್ಮ ಮನೆಗೆ ಬೇಕಾಗುವ ಎಲ್ಲಾ ಕಾಳ ಕಡಿ ಬೆಳ್ಕೊಳಕ್ ಆಕೈತಿ. ಆಮ್ಯಾಗ ಕಬ್ಬ ನಿಮ್ದು ಏನೂ ಕಡಿಮೆ ಬೀಳೋದಿಲ್ಲ. ಮತ್ತ ನೀವೇನ್ ನಾಲ್ಕು ಟನ್ನು, ಅರವತ್ತು ಟನ್ನು, ಎಂಬತ್ತು ಟನ್ ಬೆಳಿತಿರಲ್ಲ, ಅಷ್ಟ ಕಬ್ಬನು ಬರ್ತೈತಿ. ಅದ್ರೊಳಗೆ ಕಬ್ಬು ದೊಡ್ಡದಾಗೋದ್ರಾಗ ನಿಮ್ಮ ಮನೆಗೆ ಬೇಕಾಗೋ ಬೆಳೆ ಎಲ್ಲ ಬರ್ತಾವ. ನೀವು ಮನಸ್ಸು ಮಾಡಿದ್ರೆ ಅಂತಂದ್ರೆ ತಗೊಳಕ್ ಬರ್ತೈತಿ, ನೀವು ಮನಸ್ಸು ಮಾಡಿದ್ರೆ ತಗೊಳಕ್ ಬರ್ತೈತಿ. ಆದ್ರೆ ನೀವು ಮನಸ್ಸು ಮಾಡುದಿಲ್ಲ ಅಷ್ಟೇ. ಒಕ್ಕಲಿಗರು ಆಲಸ್ಯಗಳಾಗ್ಯಾರ. ಎಷ್ಟು ಆಲಸ್ಯಗಳಾಗ್ಯಾರ ಅಂತಂದ್ರ ಇವ್ರ ಬಾಯಾಗ ಯಾರ ಹಾಕ್ಬೇಕು, ಇವ್ರ ಕೈಯಿಂದ ತುತ್ತು ಸಹಿತ ಬಾಯಿಗೆ ಹೋಗ್ಬಾರ್ದು, ಆ ಸ್ಥಿತಿಗೆ ಬಂದೀವಿ. ಅಂದ್ರೆ ಎಲ್ಲಾನು ರೆಡಿನ ಬೇಕು, ಏನೂ ತ್ರಾಸ ಬೇಡ. ನಾ ಬರಾಗ ದಾರ್ಯಾಗ ಕಸ ನೋಡ್ದೆ, ಆ ಟಕ್ಕಳಿಕೆನ್ ಕಸ ಅಂತಿರಲ್ಲ ನೀವು. ನನಗನಿಸ್ತು ಈ ಕಡೆ ಮಂದಿ ಏನ್ ದರಿದ್ರದಾರು, ಈ ಟಕ್ಕಳಿಕೆನ್ ಕಸ ಐತಲ್ಲ ಅದ್ರೊಳಗೆ N P K, nitrogen, potash, phosphorus ನೀವ್ ಎಷ್ಟು ಅಂತೀರಿ ಎಲ್ಲ ಅಷ್ಟು ಅದ್ರೊಳಗೈತಿ. ಎರೆಹುಳು ಗೊಬ್ಬರಕ್ಕಿಂತಲೂ ಹೆಚ್ಚು ಅದ್ರಾಗೈತಿ. ಅದನ್ನ ಕಟ್ ಮಾಡುದ, ಕತ್ತರಿಸುದ, ಹಳದಿ ಹೂವು ಇರ್ತೈತಿ ನೋಡಿ, ಗುಂಡು ಗುಂಡು ಎಲಿ ರೋಡ್ ಮ್ಯಾಗ ನಾ ಈಗ ನೋಡ್ಕೋತನ ಬಂದೆ. ಆ ಎದ್ರದು ಮಂಗ್ಯಾನ್ ಕಸ ಅಂತೀರಿ? ಹಾ, ನಮ್ ಕಡೆ ಆ ಕಡೆ ಟಕ್ಕಳಿಕೆನ್ ಕಸ ಅಂತಾರ, ಈ ಕಡೆ ಮಂಗ್ಯಾನ್ ಕಸ ಅಂತೀರಿ ನೀವು. ಆ ಮಂಗ್ಯಾನ್ ಕಸ ತೆಗೆದು ಬ್ಯಾರಲ್ದಾಗ ಹಾಕೋದು, ಕಟ್ ಮಾಡಿ ಒಂದ್ ಎಂಟತ್ತು ದಿವ್ಸ ಹಂಗ ಬಿಡ್ರಿ. ಹಿಂದಾಗಡೆ ಕಸ ಕಸ ತುಳಿದು ಆ ನೀರ್ ತೆಗೆದು ನಿಮ್ ಬೆಳಿಗ್ಗೆ ಸ್ಪ್ರೇ ಮಾಡ್ರಿ. ನಿಮ್ ಬೆಳಿಗ್ಗೆ ನಿಮ್ ಬೆಳೆ ಎಂಟು ದಿನದಾಗ ಚೇಂಜ್ ಆಕತಿ. ಕಬ್ಬಿಗೆ ಮಾಡ್ರಿ ನೀವು, ಇರ್ಲಿಕ್ಕೆ ನೀರು ಹಾಸ್ತಿದ್ರಂದ್ರೆ ಅದ್ರ ಕೂಡ ಸಣ್ಣಗ ಒಂದ್ ಪೈಪ್ ಹಚ್ಚಿ ಬಿಟ್ಬಿಡ್ರಿ. ನೋಡ್ರಿ ನೀವು, ಒಂದು ದುಡ್ಡಿಂದ ಗೊಬ್ಬರ ತರುವ ಅವಶ್ಯಕತೆ ಇಲ್ಲ, ಒಂದ್ ದುಡ್ಡಿನ ತರುವ ಅವಶ್ಯಕತೆ ಇಲ್ಲ. ರೈತರು ಮನಸ್ಸು ಮಾಡ್ಬೇಕಷ್ಟೇ. ನಮ್ಮ ಮನ್ಯಾಗ ಏನ್ ಬೇಕಾದದ್ದೆಲ್ಲ ಇರ್ತೈತಿ. ಈ ಕಾಂಗ್ರೆಸ್ ಕಸ ಐತಲ್ಲ, ಆ ಕಾಂಗ್ರೆಸ್ ಕಸ ಮತ್ತು ಈ ಕಸ ಇವೆರಡನ್ನು ಕೂಡಿಸಿ ನೆನ್ಯಾಕ್ರಿ. ನೆನ್ಯಾಕಿ ಮತ್ತ ಅವು ಎರಡಕ್ಕೂ ಧರ್ಮ ಹೇಳ್ತೇನೆ. ಇದೇನ್ ನೀ ಯಾ ಕಸ ಅಂದೀಗ? ಮಂಗ್ಯಾನ್ ಕಸ ಎಲ್ಲಿರ್ತೈತೆ ಅಲ್ಲಿ ಕಾಂಗ್ರೆಸ್ ಇರಂಗಿಲ್ಲ, ಕಾಂಗ್ರೆಸ್ ಇದ್ದಲ್ಲಿ ಮಂಗ್ಯಾನ್ ಕಸ ಇರಂಗಿಲ್ಲ. ನಮ್ ಶೆಟ್ರ್ ಇದ್ದಲ್ಲಿ ಮಾಂತೇಶ್ ಇರಂಗಿಲ್ಲ, ಮಾಂತೇಶ್ ಇದ್ದಲ್ಲಿ ಶೆಟ್ರ್ ಇರಂಗಿಲ್ಲ. ಅಂದ್ರ ನೀವು ಹೇಳ ಪಾರ್ಟಿ ಇರಂಗಿಲ್ಲ ಅಂತವು. ಆದ್ರೆ ಇವ್ರು ಇಬ್ರು ದೊಡ್ಡ ಮನುಷ್ಯನ ಮನುಷ್ಯರದಾರ. ಮತ್ತ ಇವ್ರನ್ನ ಎಲ್ಲಿ ಬೇಕಾದಲ್ಲಿ ಬಿಡ್ರಿ, ಎಲ್ಲರೂ ಕೂಡ ಕೊಡ್ತಾರ. ಇಬ್ರು ಹಂಗದಾರ, ಆ ಮಾತು ಬೇರೆ. ಅದಕ್ಕ ಅವ್ರ ಸೈಂಟಿಸ್ಟ್ಗಳು ಬಿಜೆಪಿ ಅಂತ ಹೆಸರು ಕೊಟ್ಟಾರ ಆ ಕಸಕ್ಕ. ನೀ ಏನ್ ಹೇಳ್ತಿ ಮಂಗ್ಯಾನ್ ಕಸ, ಅದಕ್ಕೆ ಬಿಜೆಪಿ ಅಂತ ಕರೀತಾರೆ. ಅದು ಹೋಗಿ ಬಿತ್ತಂದ್ರೆ ಕಾಂಗ್ರೆಸ್ ಸ್ಥಾನ ಖಲಾಸ್ ಆಗ್ತದೆ, ಅದು ಇತ್ತು ಅಂದ್ರೆ ಇದು ಖಲಾಸ್ ಆಗ್ತದೆ. ಅವು ಎರಡೂ ಕೂಡಿಸಿ ನೀವು ನೆನೆಯಾಕಿರ್ ನೀರಾಗ, ಆಮ್ಯಾಗ ಆ ನೀರ್ ಹತ್ತು ದಿವಸದ ನಂತರ ಸ್ಪ್ರೇ ಮಾಡ್ರಿ. ನೀವೇನ್ ಯೂರಿಯಾ ಹಾಕ್ತಿರಲ್ಲ, ಯೂರಿಯಾ ಒಂದು ಕಾಳು ಹಾಕೋ ಅವಶ್ಯಕತೆ ಇಲ್ಲ ನಿಮ್ಮ ಹೊಲಕ್ಕೆ. ನಿಮ್ಮ ಹೊಲಕ್ಕೆ ಯೂರಿಯಾ ಹಾಕೋ ಅವಶ್ಯಕತೆನೇ ಇಲ್ಲ. ಎಂತ ಎಷ್ಟು ಚಂದ ಕೆಲಸ ಮಾಡ. ನಮ್ ಕಸಗಳು ಅದಾವಲ್ಲ, ಆ ಕಸಗಳ ಕಿಮ್ಮತ್ತ ನಮ್ಗೆ ಗೊತ್ತಿಲ್ಲ. ಎಂಬತ್ ಪರ್ಸೆಂಟ್ ಕಸಗಳು ಹೂ ಬರೋಕ್ಕಿಂತ ಮುಂಚೆ ಮಾಡ್ಕೊಂಡು ತಿಂದ್ರೆ ಅಂಥ ತರಕಾರಿನ ಯಾವೂ ಇಲ್ಲ. ಎಂಬತ್ ಪರ್ಸೆಂಟ್ ಕಸಗಳು ಹೂ ಬರೋಕ್ಕಿಂತ ಮುಂಚೆ ಅವನ್ ಕಟಿಂಗ್ ಮಾಡಿ ತರಕಾರಿ ಮಾಡ್ಕೊಂಡು ಉಣ್ರಿ, ನಿಮ್ಗೆ ಯಾವ ಜಡ್ ಸಹಿತ ಬರಂಗಿಲ್ರಿ. ನಾ ಇಂಥವು ಮಾಡಿಸ್ತೀನಿ ನಮ್ಮ ಮಠದಾಗ. ಒಬ್ಬಿಬ್ಬರನ್ನ ಹೆಣ್ಮಕ್ಳನ್ನ ಬಿಡ್ತೀನಿ, ಹೋಗಿ ಹೊಲ್ದಾಗೆಲ್ಲ ಒಳೆ ಮಾಡ್ಕೊಂಡು ಬರ್ರಿ ಅಂತೀನಿ. ಅದನ್ನ ಇವತ್ತೇನ್ ಹಾಕ್ಯಾರ ಇವತ್ತೇನ್ ಹಾಕ್ಯಾರ ನಮ್ಮ ಮಂದಿ ದಾರಿ ಕಾಯ್ತಿರ್ತಾರೆ, ಯಾವುದು ಬಿಡುದಿಲ್ಲ. ನಾನು ತರಕಾರಿ ಮಾಡ್ಕೊಂಡು ಊಟ ಮಾಡು. ದೇವ್ರು ಇಷ್ಟು ಸಮೃದ್ಧಾಗಿ ನಮ್ಗೆ ಕೊಟ್ಟಾನಂತಂದಾಗ ಯಾಕೆ ಉಣಬಾರ್ದು ಅದನ್ನ? ನಾವು ಅದು ಕಸ ಇದು ಕಸ ಅದಕ್ಕೆ ಮತ್ತೆ ಕೂಲಿ ಹಚ್ಚಿ ಕಟಿಂಗ್ ಮಾಡಿ ಒಗಸ್ತೀವಿ. ಶಾಣ್ಯರ್ ಹಿಂಗೆ ಎಂದಾರ ಮಾಡಕ್ ಸಾಧ್ಯ ಐತನ? ನಮಗ ಕಸಗಳ ಕಸದೊಳಗ ರಸ ಐತೆ ಅನ್ನೋದು ಗೊತ್ತಿಲ್ಲ, ಮೂಲ್ಯ ಗೊತ್ತಿಲ್ಲ, ಅದಕ್ಕೆ ಹಿಂಗೆ ಮಾಡ್ತೀವಿ. ನಾವು ಒಳ್ಳೆ ರೈತರಿದ್ದೀವಿ ಅಂದ್ರೆ ನಮ್ಮ ಮನೆಗೆ ಬೇಕಾದಷ್ಟನ್ನ, ನಮ್ಮ ಮನೆಗೆ ಬೇಕಾಗೋ ಗೊಬ್ಬರ ತಯಾರು ಮಾಡ್ಕೋಬೇಕು, ನಮ್ಮ ಮನೆಗೆ ಬೇಕಾಗೋ ಕೀಟನಾಶಕಗಳನ್ನು ತಯಾರು ಮಾಡ್ಕೋಬೇಕು. ಏನಾಗುದಿಲ್ಲ, ದನಗಳು ತಿನ್ಲಾರ್ದು ಒಂದು ಹತ್ತು ಹನ್ನೆರಡು ಪ್ರಕಾರದ ಕಸ ಎಲ್ಲ ಒಳೆ ಮಾಡಿದ್ರೆ ಮಾಡಿ ನೆನೆ ಹಾಕಿ ನೆನೆ ಹಾಕಿ ಒಂದು ಎಂಟು ದಿವಸ ಬಿಟ್ಟು ಹಿಂದಗಡೆ ಸ್ಪ್ರೇ ಮಾಡಿ ಒಂದು ಕಸ ಹೇಳೋದಿಲ್ಲ. ಯಾಕಂದ್ರೆ ಕಸದಕ್ಕಿಂತ ಬಹಳ ಸ್ಟ್ರಾಂಗ್ ಆಕತಿ ಇವು ಹುಳುಗಳು. ಕಸ ಅಲ್ಲ ಹುಳ, ಒಂದ್ ಹುಳ ಉಳಿಯಂಗಿಲ್ಲ ಹೊಲ್ದಾಗ. ದನಗಳು ತಿನ್ನಬಾರ್ದು. ಮತ್ ಜರ್ಸಿ ಆಕಳ ಬಿಟ್ಟ ಮತ್ತ ಆ ಜರ್ಸಿ ಆಕಳಿಗೆ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಗೊತ್ತಾಗುದಿಲ್ಲ. ಮುಂದೆ ಏನ್ ಕಾಣಿಸ್ತೈತೆ ಅದನ್ನ ತಿಂದ ಬಿಡ್ತೈತಿ, ಹಿಂದಗಡೆ ಹೊರಕಡಿಗೆ ಮಾಡ್ಕೊಳಕ್ ಶುರು ಮಾಡ್ತೈತಿ. ಅದಕ್ಕೆ ಬುದ್ಧಿಲ್ಲ. ಜರ್ಸಿ ಆಕಳ ಬಿಳಿ ಕೋಳಿ, ಇದೇನ್ ಫಾರ್ಮ್ ಕೋಳಿ ಅಂತಿಲ್ಲ, ಇವು ಕೊಟ್ಟ ಬುದ್ಧಿಲ್ಲ. ಬೆಕ್ಕ ಒಂದು ಕುತ್ತಿಗೆ ಹಿಡಿದಿಂದ ಗೊತ್ತಾಕೈತೆ ಅದಕ್ಕೆ ಇದು ಯಾವ್ದೋ ಬಂದೈತತ್ತ. ಮತ್ತ ಅವ್ನು ತಿನ್ನು ಅದ್ರ ತತ್ತಿ ತಿನ್ನು ಎಂದರೆ ಶಾಣ್ಯರಾಗ್ತಾವ ಅಂತೀರಿ ನೀವು. ಆ ತಿಂದವ್ರಿಗೆ ಎಂದರ ಬುದ್ಧಿ ಬರ್ತೈತೆ ಅಂತೀರಿ ನೀವು? ಏ ಬರಕ್ ಸಾಧ್ಯನ? ಅವು ತಿಂದು ಅವ್ರಂಗ ಆಗ್ತಾವ್ರಿ. ಈ ಗಟಾರದಂದು ಕುಡಿತಾರೆ, ಹೌದಲ್? ಗಟಾರ ದಂಡಿ ಮ್ಯಾಗ ತಯಾರಾಕೈತಲ್ಲ, ಅದನ್ನ ಕುಡ್ದವ್ರು ಎಲ್ಲಿ ಹೋಗ್ತಾರಪ್ಪ? ಗಟಾರ ದಂಡಿಗೆ ಹೋಗವ್ರು. ಹೋಗ್ತಾರಂತೀರ ಇಲ್ಲ ಅಂತೀರ? ಆಕೆ ತಾಯವ ಅಲ್ಲಿಗೆ ಕರ್ಕೊಂಡು ಹೋಗಕ್ಕೆ ತನ್ನ ಮೂಲ ಸ್ಥಾನಕ್ಕ. ಅಲ್ಯಾಕೆ ಬಿದ್ದೀವಿ ಅಂತ ಕೇಳ್ರಿ ನೀವು, ಗೊತ್ತಾಗ್ಲಿಲ್ರಿ ಗುರುಗಳು ನಮ್ಗೆ ರಾತ್ರಿ ಅದು ಅಂತಂದು. ಮತ್ ಹೋಗಾಗರ ಬೇಸಿದ್ದಿ, ಮತ್ ಬರಾಗ ಹಿಂಗೆ ಹಂಗಾಗಿ ಆಕೆ ತಾಯವ ಒಳಗ್ ಹೋದ್ಲು, ತನ್ನ ಮನೆಗೆ ಕರ್ಕೊಂಡು ಹೋದ್ಲು. ಅದಕ್ಕೆ ನೋಡ್ರಪ್ಪ ಒಕ್ಕಲಿಗರು ವಿಚಾರ ಮಾಡ್ರಿ, ನಮ್ಮ ಸಲುವಾಗಿ ನಾವು ಬದುಕಬೇಕು, ಮಂದಿ ಸಲಾಗಿ ಅಲ್ಲ, ಯಾರ ಸಲಾಗ್ಯಾರ ಅಲ್ಲ. ಆ ರೀತಿ ಬದುಕು ನಮ್ದಾಗ್ಲಿ. ಈ ಸಂಸ್ಥೆಗಳು ಇನ್ನಷ್ಟು ಇನ್ನಷ್ಟು ಬಲಿಷ್ಠ ಆಗ್ಲಿ, ಸಹಕಾರಿ ಸಂಘಗಳು ಇನ್ನಷ್ಟು ಬಲಿಷ್ಠ ಆಗ್ಬೇಕು. ಅವು ರೈತರನ್ನ ಸಾಲ ಕೊಡಾಗ ಪ್ರಾರ್ಥನೆ ಮಾಡಿ ಕೊಡ್ಬೇಕು ಅಂತ. ಏನಂತ, ಇದನ್ನ ತಗೊಂಡು ಹೋದವನ್ ಕಲ್ಯಾಣ ಆಗ್ಲಪ್ಪ, ಅವ ಇದನ್ನ ತಗೊಂಡು ಹೋದವ ಅಭಿವೃದ್ಧಿ ಆಗ್ಬೇಕು, ಅವನು ತಗೊಂಡು ಹೋದವ ಹೊಳ್ಳಿ ಹೊಲ ಮಾರೇ ಇದನ್ನ ತೀರಿಸ್ದ ಅಂತಂದ್ರ ಸಂಸ್ಥಾ ದೊಡ್ಡದ ಸಂಸ್ಥಾ ದೊಡ್ಡದಾಕೈತಿ, ರೈತರು ದೊಡ್ಡವರಾಗೋದಿಲ್ಲ. ಅದಕ್ಕೆ ಅಂಥ ಕಾರ್ಯಗಳು ಈ ಸಂಸ್ಥೆಯಿಂದ ನಡೀಲಿ, ಆ, ಸಂಸ್ಥೆ ಇನ್ನಷ್ಟು ಇನ್ನಷ್ಟು ಬೆಳೀಲಿ, ಆದ್ರೆ ಒಳ್ಳೆಯದಕ್ಕಾಗಿ ಅದರ ಬಳಕೆ ಆಗಲಿ. ಇರ್ಲಿಕ್ಕಂತಂದ್ರೆ ರೊಕ್ಕ ಭಾಳ ಬಂದು ಆದ್ರೆ ರೊಕ್ಕ ಹೆಂಗೆ ಬಳಸ್ಕೊಳ್ಬೇಕು ಅನ್ನೋ ಬುದ್ಧಿ ನಮಗೆ ಬರಲಿಲ್ಲ ಅಂದ್ರೆ ಜೀವನಾನ ವ್ಯರ್ಥ ಆಗ್ತೈತಿ ಅಂತ ಬಹಳ ಮಂದಿ ಅನುಭವ ಐತಿ. ಅದಕ್ಕೆ ತಾವೆಲ್ಲರೂ ರೈತರು ಜಾಣ ರೈತರಾಗಬೇಕು. ನಿಮ್ಮ ಮನೆಗೆ ಬೇಕಾದದ್ದನ್ನೆಲ್ಲ ಮನೆಯೊಳಗೆ ತಯಾರು ಮಾಡ್ಕೊರಿ, ಮನೆಗೆ ಬೇಕಾಗುವ ಅನ್ನ ಮನೆಯೊಳಗೆ ತಯಾರು ಮಾಡ್ಕೊರಿ, ನಿಮ್ಮ ಹೊಲದಾನ ಬೆಳೆಗಳಿಗೆ ಬೇಕಾಗುವಂಥ ಪರಿಕರಗಳನ್ನು ನಿಮ್ಮ ಮನ್ಯಾಗ ತಯಾರು ಮಾಡ್ರಿ. ನಮ್ಮ ಮನ್ಯಾಗಿಂದ ಹೊರಗೆ ಹೋಗೋ ರೊಕ್ಕ ನಿಲ್ಲಿಸಿ, ರೊಕ್ಕ ಮನ್ಯಾಗ ಮನ್ಯಾಗ ನಿಲ್ಬೇಕು, ಹಂಗೆ ಮಾಡ್ಕೊಡ್ರಿ ಅಂದ್ರೆ ಶಾಣ್ಯಾರ ಸಂಸಾರ ಅಂತಾರಪ್ಪ. ಎಲ್ಲಾನು ಬರೇ ಹೊರಗೆ ಹೋತಂತಂದ್ರೆ ನಾವು ಬದುಕೋರು ಹೆಂಗೆ ಆಗೋದಿಲ್ಲ ಅಂಥೇಳಿ ಯಾರಾದರೂ ನಿಮಗೆ ಇಂಥ ಪರಿಕರಗಳನ್ನು ತಯಾರು ಮಾಡ್ಕೊಳಕ ನೋಡ್ರಿ, ಯೂರಿಯಾ ತಯಾರು ಮಾಡಕ್ ಒಂದು ಇಪ್ಪತ್ತು ಪ್ರಕಾರದ ಯೂರಿಯಾ ತಯಾರು ಮಾಡಕ್ ಬರ್ತೈತಿ ಮನ್ಯಾಗ. ನೈಟ್ರೋಜನ್ ಯೂರಿಯಾ, ಪೊಟ್ಯಾಶ್ ತಯಾರು ಮಾಡೋರಿದ್ರಂದ್ರೆ ಒಂದು ಇಪ್ಪತ್ತು ಪ್ರಕಾರದ ಪೊಟ್ಯಾಶ್ ಮನ್ಯಾಗ ತಯಾರು ಮಾಡಕ್ ಬರ್ತದೆ. ಫಾಸ್ಫರಸ್ ತಯಾರು ಮಾಡೋದಿತ್ತಂದ್ರೆ ನಿಮ್ಮ ಮನ್ಯಾಗ ಮಾಡ್ಕೋಬಹುದು. ಎಷ್ಟು? ಐವತ್ತು ರೂಪಾಯಿ, ನೂರು ರೂಪಾಯಿ, ಎಂಬತ್ತು ರೂಪಾಯಿ. ಒಂದು ಕಿಲೋ ಬೆಲ್ಲದ ಮ್ಯಾಗ ಏನೂ ಹತ್ತಂಗಿಲ್ಲ, ಭಾಳ ಬಹಳ ಯುವಕ ಅವನ್ನ ಅಷ್ಟೇ ಹಾಕೋದಿರ್ತದೆ. ಒಂದು ಕಿಲೋ ಬೆಲ್ಲಕ್ಕೆ ಏನು ಒಂದು ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ ಹಾಕ್ತೀರಿ ಅಷ್ಟೇ. ಅದನ್ನ ಬಿಟ್ರೆ ಮತ್ತೆ ಯಾವುದನ್ನು ಖರೀದಿ ಮಾಡೋದಿಲ್ಲ. ಮತ್ತು ಅಂಥ ವಸ್ತುಗಳದಾವ ಇದ್ರೊಳಗೆ, ಅವುಗಳನ್ನ ನೀವು ಬಳಸ್ಕೊಂಡ್ರಿ ಅಂತಂದ್ರ ಇದಕ್ ಇದ್ರ ಸಲುವಾಗಿ ಏ ಎಲ್ಲಿ ಕಲಿಸ್ತಾರ್ರಿ ಇದನ್ನಂದ್ರೆ, ಇಲ್ಲಿ ಕೌಜುಲಿಗೆ, ಗೋಕಾಕ್ ತಾಲೂಕ್ ಕೌಜುಲಿಗ್ಯಾಗ ಬನಶಂಕರಿ ಗೋಶಾಲೆ ಅಂತ ಐತಿ. ಅಲ್ಲಿ ಪ್ರತಿ ವಾರ ಮೂರು ದಿವಸ ಟ್ರೈನಿಂಗ್ ಇರ್ತದೆ. ಯಾರೇ ರೈತರ ಮಕ್ಕಳು ಅಲ್ಲಿ ಹೋದ್ರೆ ಉಚಿತವಾಗಿ ಊಟ ಮಾಡಿ ಟ್ರೈನಿಂಗ್ ಕೊಡ್ತಾರೆ. ಆನಂದ್ ಅವ್ರು ಅಲ್ಲಿರ್ತಾರೆ, ಊಟ ಮಾಡಿ ಟ್ರೈನಿಂಗ್ ಕೊಡ್ತಾರೆ. ಅವ್ರು ಹೋಗಿ ಮನೆಗೆ ಹೋಗಿ ಮಾಡ್ಬೇಕು. ಆಮ್ಯಾಗ ಬೇಕಂದ್ರೆ ಮನೆಗೆ ಹೋಗಿ ತರಕಾರಿಗಳನ್ನ ಅವ್ರಿಗೆಲ್ಲ ದೇಶಿ ಬೀಜಗಳ ಪರಿಚಯ ಮಾಡಿಸ್ತಾರೆ. ಸುಮಾರು ಒಂದು ನೂರ ಐವತ್ತು ಪ್ರಕಾರದ ದೇಶಿ ಬೀಜಗಳ ಪರಿಚಯ ಮಾಡಿಸ್ತಾರೆ. ಆ ದೇಶಿ ಬೀಜಗಳನ್ನು ಹಾಕಿದೀವಿ ಅಂತಂದ್ರೆ ಅವಕ್ಕೆ ಯಾವಕ್ಕೂ ಹುಳ ಬರೋದಿಲ್ಲ. ಯಾಕಂದ್ರೆ ಆ ಹುಳಗಳನ್ನ ಪ್ರತಿಕಾರ ಮಾಡುವಂತ ಸಾಮರ್ಥ್ಯ ಬೀಜದೊಳಗೆ ಇರ್ತದೆ. ನಾವೀ ಹೈಬ್ರಿಡ್ ಹಾಕ್ತೀವಲ್ಲ, ಹೈಬ್ರಿಡ್ ಭಾಳ ವೀಕ್ ಆಗ್ಯಾವ. ಯಾವುದೇ ರೋಗಗಳನ್ನ ತಡೆಯುವ ಶಕ್ತಿ ಹೈಬ್ರಿಡ್ ಬೀಜಗಳಲ್ಲಿ ಇಲ್ಲ. ಮತ್ತ ಬೆಳೆ ಕಡಿಮೆ ಬರ್ತೈತ್ರಿ, ಹಂಗೇನು ಒಟ್ಟ ತಿಳ್ಕೊಳಕ್ ಹೋಗ್ಬೇಡ್ರಿ. ನಾ ಜವಾರಿ ಗೋಧಿ ಬಿತ್ತಿ ಎಕರೆಗೆ ಇಪ್ಪತ್ತೆಂಟು ಕ್ವಿಂಟಲ್ ಗೋಧಿ ಬೆಳೆದೀನಿ ಜವಾರಿನ. ಇನ್ನು ಇನ್ನ ಏನ್ ಕೊಡ್ಬೇಕು ಭೂಮಿ? ಮತ್ ಸಾವಯವದೊಳಗ ಸಾವಯವದೊಳಗ ನಾನಾ ಸೋಯಾಬೀನು ಎಕರೆಗೆ ಹದಿನೆಂಟರಿಂದ ಇಪ್ಪತ್ತೆರಡು ಕ್ವಿಂಟಲ್ ತನಕ ಬೆಳೆದ. ಏನೂ ಮಾಡ್ಲಾರ್ದ, ಯೂರಿಯಾ ಹಾಕಿಲ್ಲ, ಡಿ ಎ ಪಿ ಹಾಕಿಲ್ಲ, ಸೂಪರ್ ಫಾಸ್ಫೇಟ್ ಹಾಕಿಲ್ಲ, ಯಾವುದೂ ಹಾಕಿಲ್ಲ.
ಕಂಪೋಸ್ಟ್ ಗೊಬ್ಬರ. ಆಮ್ಯಾಗ ನಿಮ್ಗೆ ಈಗ ಹೇಳಿದ್ನಲ್ಲ, ಇಂಥವು ಭಾಳ ಅದಾವ ನಮೂನೆ. ಅವು ಯಾರು ಕಲಿಯೋರು ಇದ್ರೆ ಅಂದ್ರೆ ಬನಶಂಕರಿ ಗೋಶಾಲೆ ಅಂತ ಐತಿ ಇಲ್ಲಿ ಕೌಜಲಗಿ, ಅಲ್ಲಿ ಹೋಗ್ರಿ, ಉಚಿತವಾಗಿ ಕಲಿಸ್ಕೊಡ್ತಾರೆ. ನಿಮ್ಮ ಮಕ್ಕಳನ್ನ ಕಳಿಸ್ರಿ, ನೀವು ಹೋಗ್ರಿ, ಕಲ್ತ್ಕೊಂಡು ಬರ್ರಿ, ಶುರು ಮಾಡಿ. ಅಂದ್ರ ನಮ್ಮ ಈ ಅಂಗಡಿ ಶೆಟ್ಟದಲ್ಲ, ಇವ ಏನು ಪ್ರಯಾಸ ಪಟ್ಟು ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಾನ, ಅದು ಸಾರ್ಥಕ ಆಕ್ಕತಿ ಅಂತ ನಮಗನ್ನಿಸ್ತತೆ. ಯಾಕಂತಂದ್ರ ಅವನ ಕಳಕಳಿ ಎಷ್ಟಿತ್ತು. ಆ, ನಮ್ಮ ಮಾಜಿ ಮುಖ್ಯಮಂತ್ರಿಗಳಿಗೆ ಹೇಳ್ಬೇಕಂದ್ರ ಇವ ನನ್ಗೆ ಏನೇನೋ ಹೇಳಿ ಕರ್ಕೊಂಡು ಬಂದ್ರಿ, ಇಲ್ಲಿ ಬಂದಿಂದೆಲ್ಲ ನಿಮ್ ಭೇಟಿ ಮಾಡ್ಸ್ಯಾನ ಇವ. ಏನಿಲ್ರಪ್ಪ, ನೀವು ಒಬ್ಬರ ಬರುದ್ರಿ, ಹಿಂಗೊಂದು ದಾರ ಜಗ್ಗಿ ಬಿಡುದು ಹೋಗೇ ಬಿಡುದ್ರಿ ಅಂತ ಹೇಳಿ. ಹಿಂದಾಗಡೆ ಪತ್ರಿಕೆ ಕಳಿಸಿದಾಗ ಅದ್ರಾಗ ಎಲ್ಲ ನೀವು ಅದಿರಿ. ಅಂದ್ರ ಶಟ್ರು ಇವ ಸಣ್ಣ ಶೆಟ್ಟಿ, ಇವ್ರು ದೊಡ್ಡ ಶೆಟ್ರು. ಶೆಟ್ರು ಏನ್ ಮಾಡಿದ್ರು ಒಳ್ಳೆಯವರು, ಮತ್ತೊಬ್ಬರಿಗೆ ಒಳ್ಳೇದಕ್ಕಾಗೇ ಮಾಡ್ಬೇಕು, ಎಲ್ಲರನ್ನೂ ಖುಷಿಯಾಗಿಡ್ಬೇಕು, ಎಲ್ಲರನ್ನೂ ಸಮಾಧಾನ ಆಗಿರ್ಬೇಕು. ಅದೊಂದು ಕೌಶಲ್ಯ ಅವರಲ್ಲಿ ಇರ್ತೈತಿ. ಅವನಿಗೂ ಧನ್ಯವಾದಗಳು. ನಮ್ಮ ಜಗದೀಶ್ ಶೆಟ್ರು ಬಂದರು, ಭಾಳ ದಿವಸ ಏನಾಗಿಲ್ಲ ಭೇಟಿಯಾಗಿ, ಮೊನ್ನೆ ಮೊನ್ನೆ ಆಗಿದ್ದೇವೆ ಯಾವಾಗ ಆದ್ರೂ ಸಹಿತ ಭಾಳ ದಿವಸ ಅನ್ನಿಸ್ತೈತಿ ಮ್ಯಾಲಿನ ಮೇಲೆ ಭೇಟಿ ಆಗ್ಲಿಲ್ಲ ಅಂದ್ರೆ. ಮಂತಗೂ ಮೊನ್ನೆ ವಾರ ತಿಂಗಳನ್ನ ಭೇಟಿಯಾಗಿದ್ದೀವಿ. ಭೇಟಿ ಆ ಮರ್ಕುಂಬ್ಯಾಗ, ಇಲ್ಲೇ ಮಗ್ಲ ಮರ್ಕುಂಬ್ಯಾಗ ಭೇಟಿಯಾಗಿದ್ದೀವಿ. ಆ ನನಗನ್ನಿಸ್ತೈತಿ ಸಭೆ ಸಜ್ಜನರದೈತಿ, ಸಜ್ಜನ ರಾಜಕಾರಣಿಗಳು ನಿಮ್ಮ ಜನಪ್ರತಿನಿಧಿಗಳಾಗಿದ್ದಾರೆ, ಅದು ನಿಮ್ಮ ಭಾಗ್ಯ ಅಂತ ನಾನು ತಿಳ್ಕೊಂಡಿನಿ. ಯಾರು ಬೇಕಾದವ್ರು ಬೇಕಾದಷ್ಟೊತ್ತಿನಾಗ ಹೋದರೂ ಸಹಿತ ಬಾಗಿಲ ತೆಗೆದಿಟ್ಕೊಂಡಂಥವ್ರು, ಜನರ ಬಗ್ಗೆ ಸದಾಕಾಲ ಕಳಕಳಿ ಕಾಳಜಿ ಉಳ್ಳಂಥವ್ರು, ಆ, ಇದಕ್ಕಿಂತ ಇನ್ನೇನು ಸಭ್ಯತೆ ಬೇಕು ಅಂಥವ್ರದಾರ. ಅವ್ರದ್ದು ನಿಮ್ಮ ಜೊತೆ ಇವತ್ತು ನನಗೆ ಭೇಟಿ ಆಯ್ತು, ಭಾಳ ಸಂತೋಷ ಆಯಿತು. ಎಲ್ಲರಿಗೂ ಧನ್ಯವಾದಗಳು.
ಕನೇರಿ ಮಠದ ಸ್ವಾಮೀಜಿಯವರು ಮತ್ತು ಮುರುಗೋಡು ಸ್ವಾಮೀಜಿಯವರು ಮತ್ತು ಎಲ್ಲ ಶ್ರೀಗಳಿಗೆ ನಮಸ್ಕರಿಸಿ ಮತ್ತು ಕಾರ್ಯಕ್ರಮದಲ್ಲಿ ಉಪಸ್ಥಿತರಂಥ ನಮ್ಮ ಶಾಸಕರಾದಂಥ ಮಾಂತೇಶ್ ಕೌಜಲಗಿಯವರೇ, ಮಲ್ಲೂರವರೇ, ಅಂಗಡಿಯವರೇ, ಅಧ್ಯಕ್ಷತೆ ವಹಿಸಿದಂಥ ಅಂಗಡಿಯವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಂಥ ಇನ್ನಿತರ ಎಲ್ಲ ಹಿರಿಯ ಬಂಧುಗಳೇ, ಇಲ್ಲಿಯ ಸೇರಿದಂಥ ಯಾವತ್ತು ಮುಟ್ಟೋಳಿಯ ನನ್ನ ಆತ್ಮೀಯ ಗ್ರಾಮಸ್ಥ ಬಂಧುಗಳೇ, ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತೇನು ವಿವಿಧ ಉದ್ದೇಶದ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಈ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಇದರ ಒಂದು ಉಪಯೋಗವನ್ನು ಯಾವ ರೀತಿ ಮಾಡಬೇಕಂತ ಹೇಳಿ ಪೂಜ್ಯರಂತ ಕನ್ನೇರಿ ಮಠ ಸ್ವಾಮೀಜಿಯವರು ಈಗಾಗಲೇ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. ಬಹಳಷ್ಟು ಇಲ್ಲಿ ಮಾತನಾಡುವಂಥದ್ದು ಏನಿಲ್ಲ. ಇವತ್ತೇನು ಪೂಜ್ಯ ಸ್ವಾಮೀಜಿಯವರು, ಕಣೇರಿ ಮಠ ಸ್ವಾಮೀಜಿಯವರು ಏನು ವಿಚಾರಗಳನ್ನ ಮಂಡನೆ ಮಾಡಿದರು, ಇದನ್ನ ಅನುಷ್ಠಾನ ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಕೆಲವರು ನಾವು ನೋಡಿದ್ದೇವೆ, ಉಪದೇಶ ಮಾಡ್ತಾರೆ, ಹೇಳ್ತಾರೆ, ಆದರೆ ಪ್ರಾಕ್ಟಿಕಲಿ ಅದನ್ನು ಮಾಡಿರುವುದಿಲ್ಲ. ಥಿಯರಾಟಿಕಲಿ ಹೇಳ್ತಾರೆ, ಆದರೆ ನಿಜವಾಗಿ ಇವತ್ತೇನು ಹೇಳ್ತಾರಲ್ಲ ಅದನ್ನ ತಮ್ಮ ಮಠದಲ್ಲಿ, ಆಂಗಣದಲ್ಲಿ, ಕ್ಯಾಂಪಸ್ನಲ್ಲಿ ಅದನ್ನು ಅನುಷ್ಠಾನ ಮಾಡಿ ಅಲ್ಲಿ ಅನುಭವವನ್ನು ನಿಮ್ಗೆ ಹಂಚಿಕೊಂಡಿದ್ದಾರೆ. ಇದು ಬಹಳ ಮುಖ್ಯವಾದ. ನಾನೊಂದು ಎರಡು ಮೂರು ಸಾರಿ ಶ್ರೀ ಮಠಕ್ಕೆ ಹೋಗಿದ್ದೇನೆ. ಅಲ್ಲಿ ಹೋದಾಗ ನನ್ನ ಅನುಭವ ಅದನ್ನು ಬೇರೆ ಕಡೆಯಿಂದ ಭಾಳ ಕಡೆ ನಾನು ಹೇಳಿದ್ದೇನೆ. ಈ ರೀತಿ ಒಂದು ಬದಲಾವಣೆ ಮತ್ತು ಅದು ಕೃಷಿಯಲ್ಲಿ ಒಂದು ಸುಧಾರಣೆ ಬದಲಾವಣೆ ಇರ್ಬೋದು, ಸಾಮಾಜಿಕ ವಿಚಾರಗಳಲ್ಲಿ ಮತ್ತು ಗುರುಕುಲ ಅನ್ನುವಂಥ ಒಂದು ಏನೊಂದು ಹಳೆಯ ಗುರುಕುಲ ಪದ್ಧತಿಯನ್ನು ನಮ್ಮ ಸಂಸ್ಕೃತಿ ಪರಂಪರೆ ಅದನ್ನು ಇವತ್ತು ಹೊಸದಾಗಿ ಜಾರಿ ಮಾಡುವಂಥ ಕೆಲಸ ಬಹುಶಃ ದೇಶದಲ್ಲಿ ಎಲ್ಲಿ ಮಾಡಿರ್ಲಿಕ್ಕಿಲ್ಲ. ಆ ಗುರುಕುಲದ ವ್ಯವಸ್ಥೆಯನ್ನು ತೊಗೊಂಬರುವಂಥದ್ದು ಸ್ವಾಮೀಜಿಯವರು ಕನೇರಿ ಮಠ ಸ್ವಾಮೀಜಿಯವರು ಅಲ್ಲಿ ಮಾಡಿದ್ದಾರೆ. ಅಲ್ಲಿ ವಿದ್ಯಾರ್ಥಿಗಳನ್ನು ನೀವು ನೋಡಿದರೆ, ಅಲ್ಲಿ ಆ ಟ್ರೈನಿಂಗ್ ಅಲ್ಲಿ ನೋಡಿದರೆ ನಮಗೆ ಗಾಬರಿ ಆಗ್ತದೆ, ಈ ಸಣ್ಣ ಸಣ್ಣ ಮಕ್ಕಳು ಇಲ್ಲಿ ಬಂದಿದಾರಲ್ಲಪ್ಪ ಅಂತ ಹೇಳಿ. ಆ ರೀತಿ ಒಂದು ಜಾಗೃತಿ ಮಾಡುವಂಥ ಕೆಲಸ ಇವತ್ತು ಅಲ್ಲಿ ನಡೀತಾ ಇದೆ. ಮತ್ತು ಮೊನ್ನೆ ಹೋದಾಗ ನನಗೆ ಹೇಳಿದ್ರು ಅವರು, ಇನ್ನೂ ನಂಗೆ ಹಾಸ್ಪಿಟ್ಲ್ ಹೋಗಕ್ಕೆ ಆಗಲಿಲ್ಲ ಅವತ್ತು. ಆಸ್ಪತ್ರೆ ಮಾಡಿದರಲ್ಲಿ ಬಹುಶಃ ಬೇರೆ ಕಡೆ ಏನು ನೀವು ಟ್ರೀಟ್ಮೆಂಟ್ ತೊಗೊಂತೀರಿ, ಮತ್ತೊಂದು ತೊಗೊಂತೀರಿ, ಅದ್ರಾಗ ಸೂಪರ್ ಸ್ಪೆಷಲಿಸ್ಟ್ ಆಸ್ಪತ್ರೆ ಅಂತ ಏನಂತೀವಿ, ಅಲ್ಲೇನು ರೇಟ್ ಇರ್ತದ ಭಾಳ ಕಡಿಮೆ ದರದಲ್ಲಿ ಇವತ್ತು ಮೆಡಿಕಲ್ ಟ್ರೀಟ್ಮೆಂಟ್ ಕೊಡುವಂಥ ಕೆಲಸ ಇವತ್ತು ಎಲ್ಲಿದೆ ಅಂದ್ರೆ ಕನೇರಿ ಮಠದ ಮೆಡಿಕಲ್ ಕಾಲೇಜಿನಲ್ಲಿ ಆಗ್ತದೆ. ಬಹುಶಃ ಇದು ಯಾರೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ನಾನು ಅದನ್ನ ಅವತ್ತು ಟೈಮ್ ಇಲ್ಲ, ಅವತ್ತು ಇನ್ನೊಂದ್ಸಲ ಹೋಗಿ ನೋಡ್ಕೋಬೇಕಾಗಿ ಆಸ್ಪತ್ರೆಗೆ ಹೋಗಿ ಬರ್ತೇನೆ ನಾನು. ಆ ರೀತಿಯಾದಂಥ ಒಂದು ವ್ಯವಸ್ಥೆ ಬಹುಶಃ ಇದು ಎಲ್ಲ ಕಡೆ ಬಂತಂದ್ರೆ ನಮ್ಮ ಬಡವರು, ಮಧ್ಯಮ ವರ್ಗದ ಜನರಿಗೆ ಬಹಳಷ್ಟು ಅನುಕೂಲ ಆಗ್ಲಿಕ್ಕೆ ಸಾಧ್ಯ. ಮತ್ತು ನಮ್ಮ ರೈತಾಪಿ ಜನ ಇವತ್ತೇನು ಈಗ ಆನಂದ್ ಇಲ್ಲಿ ಅದ, ನಮ್ಮ ಸರ್ಕಾರ ಇದ್ದಾಗ ಅವರು ಈ ಸಾವಯವ ಕೃಷಿಗೆ ಹೆಚ್ಚು ಒತ್ತು ಕೊಡೋದು. ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ರು, ಆವಾಗ ಒಂದು ಮಿಷನ್ ಮಾಡಿ ಅದಕ್ಕೆ ಅಧ್ಯಕ್ಷನ ಆನಂದನ ಮಾಡಿದ್ರು. ಹೀಗಾಗಿ ಅವರು ಅದನ್ನು ಪ್ರಯೋಗ ಮಾಡ್ಕೊಂತ ಬಂದಿದ್ದಾರೆ ಸಾವಯವ ಕೃಷಿ ಬಗ್ಗೆ. ಈಗ ಸಾವಯವ ಕೃಷಿ ಬಗ್ಗೆನೇ ನಮ್ಮ ಸ್ವಾಮೀಜಿ ಹೆಚ್ಚು ಮಾತನಾಡಿದ್ರು. ಅದರ ಬಗ್ಗೆ ನಮಗೆ ನಮ್ಮ ರೈತರಿಗೆ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಹೀಗಾಗಿ ಇದನ್ನ ಸರಿಯಾದಂಥ ರೀತಿಯಲ್ಲಿ ಅನುಷ್ಠಾನ ಮಾಡಿದರೆ ಇವತ್ತೇನು ಗೊಬ್ಬರ ಮೇಲೆ ಮತ್ತೊಂದು ಸಾವಯವ ಇದ್ರ ಮೇಲೆ ನಾವು ಡಿಪೆಂಡ್ ಇದೆಯಲ್ಲ, ಅದು ಕಡಿಮೆ ಆಗಿ ಆ ಒಂದು ಭೂಮಿಗೆ ಒಂದು ಫಲವತ್ತತೆ ಬರ್ಲಿಕ್ಕೆ ಸಾಧ್ಯ. ಹೀಗಾಗಿ ಇದ್ದಂಥ ವ್ಯವಸ್ಥೆಯಲ್ಲಿ ಯಾವ ರೀತಿ ಮಾಡ್ಬೋದು, ನಮ್ಮ ಸ್ವದೇಶಿ ತಳಿಯಲ್ಲಿ ಮಾಡ್ಬೋದು ಅನ್ನುವಂಥದ್ದನ್ನು ಇವತ್ತು ಹೇಳಿದಾರಲ್ಲ, ಇದನ್ನು ನಾವು ಅನುಕರಣೆ ಮಾಡುವಂಥ ಕೆಲಸ ಮತ್ತು ಅದನ್ನು ತಿಳ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡಿದರೆ ಬಹುಶಃ ನಮ್ಮ ವ್ಯವಸ್ಥೆಯಲ್ಲಿ ಬಹಳಷ್ಟು ಬದಲಾವಣೆ ತರಲಿಕ್ಕೆ ಸಾಧ್ಯ. ಆ ಹಿನ್ನೆಲೆಯಲ್ಲಿ ಇವತ್ತೇನು ಈ ಒಂದು ಕೃಷಿ ಸಹಕಾರಿ ಸಂಘ ಏನಾಗಿದೆ, ಇದು ನಿಜವಾಗಿ ನಮ್ಮ ರೈತಾಪಿ ಜನಾಂಗಿಗೆ ನಿಜವಾಗಿ ಆರ್ಥಿಕವಾಗಿ ಯಾರಿಗೆ ಸಹಾಯ ಆಗಬೇಕು ಅವರಿಗೆ ಅನುಕೂಲ ಆಗುವಂಥ ಕೆಲಸ ಇದು ಮಾಡಲಿ. ಇದರಿಂದ ಬಹಳಷ್ಟು ಜನಜೀವನದಲ್ಲಿ ಬದಲಾವಣೆ ತರುವಂಥ ಕೆಲಸ ಆಗಲಿ, ಆರ್ಥಿಕ ಸಹಾಯ ಆಗಲಿ, ಅದು ಒಳ್ಳೆಯ ಉದ್ದೇಶಕ್ಕೆ ಸಫಲ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಬೇರೆ ಬೇರೆ ಕಾರ್ಯಕ್ರಮ ಇದ್ದದ್ರಿಂದ ಇವತ್ತು ಇಲ್ಲಿ ಬರೋಕ್ಕಿಂತ ಮುಂಚೆ ಮತ್ತೆ ಹೊಸೂರಿಗೆ ಒಂದು ಹೋಗಿ ಬಂದೆ ನಾನು. ಹೀಗಾಗಿ ಬರಲಿಕ್ಕೆ ತಡ ಆಯಿತು. ಯಾಕಂದ್ರೆ ನಾವು ಒಂದ್ಸಲ ಹೊಂಟ ಮೇಲೆ ನನಗೆ ಅಲ್ಲಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ ನಮ್ಮವರು. ಹೀಗಾಗಿ ಅದು ಬರೋದು ತಡ ಆಯಿತು, ಕ್ಷಮಿಸಬೇಕು. ಮತ್ತು ಇಲ್ಲೇನು ವಿಚಾರ ಹೇಳಿದಾರ ದಿನ ದಿನನಿತ್ಯ ನಾವು ಅನುಷ್ಠಾನ ಮಾಡುವಂಥ ಕೆಲಸ ಆಗಲಿ, ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದಿಂದ ನಮ್ಮ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಶುಭ ಹಾರೈಸಿ ನನ್ನನ್ನು ಇಲ್ಲಿ ಕರೆಸಿ ಮಾತಾಡೋದಕ್ಕೆ ನಿಮಗೆ ಧನ್ಯವಾದಗಳು ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲ ದೇವನ ಕಲೆಯೆಂದೇ ನೀ ತಿಳಿ.